ರಸ್ತೆಯೋ ಕೆಸರುಗದ್ದೆಯೋ ಅನ್ನುವ ಹಾಗಿದೆ Siddapura ರೋಡ್. ಇಲ್ಲಿ ಸಂಚರಿಸಲು ನಿತ್ಯ ವಾಹನ ಸವಾರರ ಸರ್ಕಸ್. ತಗ್ಗು ದಿಣ್ಣೆಯಿಂದ ಕೂಡಿರುವ ಚಿಕ್ಕದಾದ ರಸ್ತೆ, ಒಂದು ಬದಿಯಲ್ಲಿ ಕೆಸರು ಗದ್ದೆಯಂತಾಗಿರುವ ರೋಡ್. ಇದೇ ರೋಡಲ್ಲಿ ದ್ವಿಚಕ್ರ ವಾಹನ ಸವಾರರ ಪರದಾಟ. ಮೊದಲೇ ಚಿಕ್ಕದಾದ ರಸ್ತೆ, ಒಂದ್ ಕಡೆ ವಾಹನ ಹೋಗ್ತಿದ್ರೆ ಎದುರುಗಡೆ ಬರುವ ವಾಹನ ಯಾವ ಕಡೆ ತೆಗೆದುಕೊಳ್ಬೇಕು ಅನ್ನೋ ಪರಿಸ್ಥಿತಿ. ಇದೆಲ್ಲವೂ ಕಂಡುಬರೋದು ಸುರಪುರದ Siddapura ಮಾರ್ಗದ ರಸ್ತೆಯಲ್ಲಿ. ಈ ಮಾರ್ಗದಲ್ಲಿ ಸಂಚರಿಸುವ ವಾಹನ ಸವಾರರು ನಿತ್ಯ ಕಿರಿಕಿರಿ ಅನುಭವಿಸುತ್ತಲೇ ಸಾಗ್ತಿದ್ದಾರೆ.
ಕೌಳಿ ಹಿಡಿಯೋದಕ್ಕೆ ದೊಡ್ಡ ಕಷ್ಟ ಆಗ್ಯದ, ಮಾಲ್ ಚಲಕತ್ ಬಿಟ್ಟದ.
ಸೈಕಲ್ ಮೋಟ್ರ್ ಬರಲ್ಲ, ಏನಿಲ್ಲ.
ಸಿದ್ದಾಪುರ್ಲೇಸಿ ಬಾದ್ಯಾಪುರ ಬೈರ್ಮಡ್ಡಿ ತನ ಇದೇ ರೋಡ್ ಅದ ಸರ್. ಯಾರು ಅಧಿಕಾರಿಗಳು ಬರ್ತಾ ಇಲ್ಲ. ನಾ ಎಷ್ಟು ಸಾರಿ ಹೇಳಿದ್ರೆ ಅಧಿಕಾರಿಗಳು ಕೇರ್ ಮಾಡ್ತಾ ಇಲ್ಲ. ಮತ್ತು MLAಗಳು ರೆಸ್ಪಾನ್ಸ್ ಕೊಡವಲ್ರು. ಇಲ್ಲೆಲ್ಲ ಸಾರ್ವಜನಿಕರಿಗೆ, ಊರಿನ ಮಂದಿಗೆ ಎಲ್ಲರಿಗೆ ಪ್ರಾಬ್ಲಮ್ ಆಗ್ಯದ. ಇದು ಗಚ್ಚಿಗೆ ನೋಡಿಗೆಸಿಂದ ಆ ಕಡೆ ತೊಳಕೋದ್ರೆ ಹುಡುಗರು ಅಡ್ಡ ಬರ್ತಿರ್ತಾವ, ಅವು ಸಮೇತಿಗೆ ತೊಂದರೆ ಹಾಕತ್ ಬಿಟ್ಟದ. ರೋಡ್ ಫುಲ್ ಹತ್ತಿ ಆಗಿಬಿಟ್ಟದ್ರಿ. ಮಳೆ ಯಾವಾಗ ಹತ್ತಿದ್ರ ಸರ್ ಅವಾಗಲೇ ಸಿಸ್ಟೆ ಅದ್ರಿ. ಮೊನ್ನೆ ಒಂದ್ ತೊಡೆ ಸ್ವಲ್ಪ ಮರಮ ಹಾಕಿದಂಗೆ ಊರನ್ನವ್ರು ಹಾಕಿದ್ರಿ, ಮತ್ತೆ ಕೊಚ್ಚನ್ ಮಳಿಗೆ ಹೋಗ್ಬಿಡ್ತ್ರಿ. ಮತ್ತೆ ಅಧಿಕಾರಿಗಳು ಯಾರು ಕೇರ್ ಮಾಡ್ತಾ ಇಲ್ರಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು PWದವ್ರು ಬಂದು ಇದಕ್ಕೆ ಅಧಿಕಾರಿಗಳು ಸ್ಪಂದಿಸಿ ನಮ್ಗೆ ರಿಪೇರಿ ಮಾಡಿ ಕೊಡ್ಬೇಕಂತ ಮನವಿ ಮಾಡಕತ್ತೀವಿ ಸರ್.
ಸಿದ್ದಾಪುರದಿಂದ ಬೈರಿಮಡ್ಡಿ, ಬಾದೆಪೂರು, ಶೆಟ್ಟಿಗೇರಿ ನನ್ನ ವನದುರ್ಗ ಮತ್ತು ಮಾರ್ಗವಾಗಿ ಶಹಾಪುರ ಹೋಗುವ ರಸ್ತೆ ಇದು. ಅನೇಕ ಬಾರಿ ಈ ರಸ್ತೆಯನ್ನ ಸರಿಪಡಿಸುವಂತೆ ಮನವಿ ಮಾಡಿದ್ದಾರಂತೆ. ಆದ್ರೂ ಕೂಡ ಅಧಿಕಾರಿಗಳು ಇತ್ತ ಗಮನವಹಿಸ್ತಿಲ್ಲ ಅಂತಾರೆ.
Siddapura ಮುಖ್ಯ ರಸ್ತೆಯ ಮೂಲಕ ಏನಂದ್ರೆ ಈ ಕಡೆ ಬೈಪಾಸ್ ಅಂದರೆ ಈ ಕಡೆ ಬೈರಮಡ್ಡಿ, ಬಾದ್ಯಾಪುರ, ಶೆಟ್ಟಿಗೇರಿ ಮಾರ್ಗವಾಗಿ ಬೀಗುಡಿಗೆ, ಶಾಪುರ್ಗೆ ಹೋಗ್ತಕ್ಕಂಥ ರಸ್ತೆ ಇದು. ವಾಹನ ಸಂಚಾರಕ್ಕೆ ಮತ್ತು ಸಾರ್ವಜನಿಕ ಸಂಚಾರಕ್ಕೆ ಅತೀವ ತೊಂದರೆ ಆಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಇಲ್ಲಿವರೆಗೆ ಯಾವುದೇ ಕೂಡ ಪ್ರಯೋಜನ ಆಗಿಲ್ಲ. ಕಾಟಾ ಚಾರಕ ಒಂದು ಎರಡು ಟ್ರಿಪ್ ಮರುಮ ಹಾಕಿದಂಗೆ ಮಾಡಿ ಹೋಗ್ಬಿಡ್ತಾರೆ. ಅದು ಮರುಮ ಏನದ ಮತ್ತೆ ಇಟ್ಟಾರ ಇಲ್ಲಿ. ಯಾಕಂದ್ರೆ ಈ ಓವರ್ಲೋಡ್ ಗಾಡಿಗಳು, ಅಕ್ರಮ ಮರಳು ಸಾಗಾಣಿಕೆ ವಾಹನಗಳು ಇಲ್ಲಿ ಜಾಸ್ತಿ ತಿರುಗಾಡೋದ್ರಿಂದ, ಹಾಗೆ ಜನದಟ್ಟಣೆ ಪ್ರದೇಶವಾಗಿರೋದ್ರಿಂದ ಇಲ್ಲಿ ರಸ್ತೆಯ ನೀರು ಕುಸಿತದಿಂದ ಪದೇ ಪದೇ ಹಾಳಾಗುತ್ತೆ. ಇದಕ್ಕೆ ಸಂಪೂರ್ಣ ಪರ್ಮನೆಂಟ್ ಒಂದು ಕಾಮಗಾರಿಯನ್ನು ಮಾಡಬೇಕಾಗಿದೆ. ಲೋಕೋಪಯೋಗಿ ಇಲಾಖೆ AW ಅವರಿಗೆ ನಾನು ಈ ಸಂದರ್ಭದಲ್ಲಿ ಎಚ್ಚರಿಸ್ತಿದ್ದೇನೆ. ನಾನು ತಮಗೆ ಹಲವಾರು ಬಾರಿ ಕೂಡ ವಿನಂತಿಸಿಕೊಂಡಿದ್ದೇನೆ ತಮ್ಮ ಕಚೇರಿಗೆ ಬಂದು. ಆದರೂ ಕೂಡ ಇದುವರೆಗೂ ಕೂಡ ತಾವು ಯಾವುದು ಇಲ್ಲಿ ಈ ರಸ್ತೆ ದುರಸ್ತಿಗೊಳಿಸುವಂಥ ಕೆಲಸ ತಾವು ಮಾಡ್ತಾ ಇಲ್ಲ. ನಮಗೆ ಆರೈಕೆ ಉತ್ತರ ನೀಡ್ತಾ ಇದ್ದಾರೆ. ಏನಂದರೆ ನಾನು ಟೆಂಡರ್ನಲ್ಲಿ ಮೇಂಟೆನೆನ್ಸ್ ವರ್ಕ್ ಈಗಾಗಲೇ ಟೆಂಡರ್ ಆಗ್ತದೆ, ಅಗ್ರಿಮೆಂಟ್ ಆಗ್ತದೆ, ಮಾಡ್ತೀನಿ, ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀನಿ ಅಂತೇಳಿ ಆರೈಕೆ ಉತ್ತರ ನೀಡ್ತಾರೆ. ಅದಕ್ಕೆ ಆ ಆರೈಕೆ ಉತ್ತರಕ್ಕೆ ನಾವು ಭಾಳಷ್ಟು ದಿನ ಸಮಯ ಕೊಡಲ್ಲ, ಕೂಡಲೇ ಎಚ್ಚೆತ್ಕೊಂಡು ತಾವು ಈ ರಸ್ತೆಯನ್ನು ದುರಸ್ತಿ ಮಾಡಬೇಕು. ಇಲ್ಲವಾದಲ್ಲಿ ನಾವು ಸಾರ್ವಜನಿಕರೊಂದಿಗೆ ಉಗ್ರ ಪ್ರತಿಭಟನೆ ಮಾಡಬೇಕಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ತಮಗೆ ಎಚ್ಚರಿಸುತ್ತೇನೆ.
ಒಂದ್ ಕಡೆ ಸರ್ಕಾರ ಗ್ರಾಮಗಳ ಅಭಿವೃದ್ಧಿಯೇ ನಮ್ಮ ಗುರಿ ಅನ್ನತ್ತೆ, ಆದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಗ್ರಾಮೀಣ ಭಾಗದ ರಸ್ತೆಗಳು ಸರಿಪಡಿಸಬೇಕಾದ ಅವಶ್ಯಕತೆ ಇದೆ. ಈ ಮೂಲಕ ಗ್ರಾಮೀಣ ಜನರ ವಿಶ್ವಾಸಕ್ಕೆ ಪಾತ್ರರಾಗಬೇಕಿದೆ. ಮುಂದಿನ ದಿನಗಳಲ್ಲಿ ಕೂಡಲೇ ಇತ್ತ ಗಮನಿಸುವ ನಿರೀಕ್ಷೆ ಗರಿಗೆದರಿದೆ ಅಂತಾರೆ ಕೆಲವರು. News 24 Bharath, Yadgir.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಿಮಗಿಷ್ಟವಾದ ವರದಿಗಳನ್ನು ನೋಡಲು ಬೆಲ್ ಐಕಾನ್ ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ.